Hi friends, welcome back to my channel. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥ ಮಹಿಳೆಯರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸರ್ಕಾರದಿಂದ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ನಾವು ಇಂಥ ಮಹಿಳೆಯರಿಗೆ ಉಚಿತ ಎರಡು ಸಾವಿರ ಏನು ಪಡಿತಾ ಇದ್ದಾರೆ ಅದನ್ನು ಕೊಡೋದಿಲ್ಲ, ಕ್ಯಾನ್ಸಲ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಹೇಳಿಕೆನ ಕೊಟ್ಟಿದ್ದಾರೆ. ಹಾಗಾದರೆ ಯಾಕೆ ಬಂದ್ ಮಾಡ್ತಾ ಇದ್ದಾರೆ, ಯಾರ್ದೆಲ್ಲ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ನಿಮ್ಮದು B P L ration card ಆಗಿರಲಿ, A P L ration card ಆಗಿರಲಿ, ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರಲಿ, ಯಾವುದೇ ಕಾರ್ಡ್ ಆಗಿದ್ರೂ ಕೂಡ ಇಲ್ಲಿ ಬಂದ್ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಅದರಲ್ಲಿ ನೀವು ಒಬ್ಬರಾಗಿರ್ತೀರ ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣನ ಯಾರೆಲ್ಲ ಪಡಿತಾ ಇದ್ದೀರಾ ಎಲ್ಲರಿಗೂ ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ಮಹಿಳೆಯರದು ಕ್ಯಾನ್ಸಲ್ ಆಗುತ್ತೆ ಇವಾಗ ಕಾರ್ಡು. ನೀವು ಯಾವುದೇ ಕಾರ್ಡ್ ಇಟ್ಕೊಂಡು ನೀವು ಗೃಹಲಕ್ಷ್ಮಿ ಹಣನ ಪಡಿತಾ ಇರಿ. ಈಗ already A P L card ಇರೋರು ತಗೋತಾ ಇದ್ದಾರೆ, ಬಿ ಪಿ ಎಲ್ ಕಾರ್ಡ್ ಇರೋರು ಕೂಡ ತಗೋತಾ ಇದ್ದಾರೆ, ಅಂತ್ಯೋದಯ ಕಾರ್ಡ್ ಇರೋರು ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿನ ತಗೋತಾ ಇದ್ದಾರೆ. ಇಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತೀನಿ. ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಇಟ್ಕೊಂಡು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನಾ ಹಣನ ಪಡಿತಾ ಇದ್ದೀರಾ ಅವ್ರದ್ದು ಗೃಹಲಕ್ಷ್ಮಿ ಯೋಜನಾ ಹಣನ ಇನ್ನು ಮುಂದೆ ಬಂದ್ ಮಾಡ್ತೀವಿ ಅಂತ ಇಲ್ಲಿ ಹೇಳಿ ಸರ್ಕಾರ ತಿಳಿಸ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಗೆ ಅಂತಂದರೆ, ಒಂದೇ ಮನೆಯಲ್ಲಿ ಅತ್ತೆ, ಸೊಸೆ, ಮಗ ಮತ್ತು ಮಾವ ಎಲ್ಲ ಇರ್ತೀರ. ಒಂದೇ ಮನೆಯಲ್ಲಿ ಎರಡು ಫ್ಯಾಮಿಲಿನಲ್ಲಿ ಈ ಒಂದೇ ಎರಡು ಫ್ಯಾಮಿಲಿ ಇರ್ತಾರೆ, ಒಂದೇ ಮನೆಯಲ್ಲಿ ಇರ್ತಾರೆ. ಆದರೆ ಕಾರ್ಡ್ ಮಾತ್ರ ಎರಡು ಮಾಡಿಸ್ಕೊಂಡಿರ್ತಾರೆ. ಈ ಸರ್ಕಾರದಿಂದನೂ ಮೊದಲೇ ರೂಲ್ಸ್ ಏನಿದೆ ಅಂತಂದರೆ ಒಂದು ಮನೆಗೆ ಒಂದೇ ಕಾರ್ಡ್ ಅಂತ ಇದೆ. ಬಟ್ ಆದರೆ ಈಗಿನ ಜನಗಳೇನು ಮಾಡಿರ್ತಾರೆ, ಅತ್ತೆ ಮಾವಂದೇ ಸಪ್ರೇಟು, ಗಂಡ ಹೆಂಡ್ತಿದೆ, ಮಗ ಸೊಸೆದೇ ಸಪ್ರೇಟು, ಈ ರೀತಿಯಾಗಿ ಮಾಡಿಸ್ಕೊಂಡಿರ್ತಾರೆ. ಸೊ ಈ ರೀತಿಯಾಗಿ ಏನಾದರೂ ಒಂದೇ ಮನೆಯಲ್ಲಿ ಎರಡು ಕಾರ್ಡ್ ಇಟ್ಕೊಂಡು ಇಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣನ ಏನಾದರೂ ಪಡಿತಿದ್ದೀರಾ ಅಂತಂದರೆ ಒಬ್ರದ್ದು ಬಂದ್ ಮಾಡ್ತೀವಿ, ಒಬ್ರದ್ದು ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಅದು ಹೇಗೆ ಬಂದ್ ಮಾಡ್ತಾರೆ, ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಮನೆ ಯಾರ ಹೆಸ್ರಲ್ಲಿ ಇರುತ್ತೆ, ಮನೆ ಕಂದಾಯ ಯಾರ ಹೆಸ್ರಲ್ಲಿ ಕಟ್ತಾ ಇರ್ತಾರೆ, ಅವರ ಮನೆ ಯಜಮಾನನ ಹೆಂಡತಿಗೆ ಮಾತ್ರನೇ ಬರುತ್ತೆ ರೇಷನ್ ಕಾರ್ಡು. ಇವಾಗ ಏನಾದರೂ ಎರಡು ಇತ್ತು ಅಂತಂದರೆ ಕಂಡುಹಿಡಿಯೋದಕ್ಕೆ ಸರ್ಕಾರಕ್ಕೆ ನೂರಾರು ದಾರಿಗಳಿರುತ್ತೆ, ಹೇಗಾದರೂ ಒಂದು ರೀತಿಲಿ ಕಂಡು ಹಿಡ್ದೇ ಹಿಡ್ತಾರೆ. ಬಟ್ ಇಲ್ಲಿ ಕಂದಾಯದ ಮೂಲಕ ಕಂಡುಹಿಡಿತಾ ಇದ್ದಾರಂತೆ. ಈಗ ಮನೆಯ ಯಜ ಮನೆ ಯಜಮಾನ ಯಾರ ಹೆಸರಲ್ಲಿ ಮನೆ ಇರುತ್ತೆ ಅವರ ಯಜಮಾನಿಗೆ ಮಾತ್ರನೇ ಕೊಡ್ತಾ ಇದ್ದಾರೆ. ನೀವು ಇವಾಗ ನೀವು ಕೇಳ್ಬೋದು, ನಮ್ಮದು ಎರಡು ಮನೆ ಇದೆ, ನಮ್ಮದು ಅತ್ತೆದು ಒಂದು ಕಾರ್ಡ್ ಇದೆ, ಸೊಸೆದು ಒಂದು ಕಾರ್ಡ್ ಇದೆ, ಇವಾಗ ಸಪ್ರೇಟ್ ಇದ್ದೀವಿ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಒಟ್ಟಿನಲ್ಲಿ ಎರಡು ಮನೆ ಇರಬೇಕು. ಇವಾಗ ಒಂದು ಮನೆಯಲ್ಲಿ ಎರಡು ಕಾರ್ಡ್ ಇದೆ ಅಂದರೆ ಎರಡು ಮನೆ ಇರಬೇಕು, ಹಾಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಈಗ ನಾವು ಅವ್ರ ಅತ್ತೆ ಸಪ್ರೇಟ್ ಇದ್ದಾರೆ, ಮಗ ಸೊಸೆ ಸಪ್ರೇಟ್ ಇದ್ದಾರೆ ಅಂದರೆ ಏನೂ ತೊಂದರೆ ಇಲ್ಲ, ಇಬ್ರಿಗೂ ಕೂಡ ಬರ್ತಾ ಹೋಗುತ್ತೆ. ಬಟ್ ಒಂದೇ ಮನೆಯಲ್ಲಿ ಇರಬಾರ್ದು ಅಷ್ಟೇ. ನೀವು ಸಪ್ರೇಟ್ ಇರೋದು ಕೂಡ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ನೀವು ಇವಾಗ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿರ್ತೀರ ಅಲ್ವಾ, ಅದ್ರ ಮೂಲಕನೂ ಕೂಡ ಅವರಿಗೆ ಸರ್ಕಾರಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಒಂದೇ ಮನೇನಲ್ಲಿ ಎರಡು ಇಟ್ಕೊಂಡಿರಂಗಿಲ್ಲ, ಸಪ್ರೇಟ್ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನೂ ಕೂಡ ಸಾಕಷ್ಟು ಜನಕ್ಕೆ ಒಂದು ಡೌಟ್ ಅಂದರೆ, ಇವಾಗ ನಮ್ಮ ಅತ್ತೆ ಹಳ್ಳಿನಲ್ಲಿದ್ದಾರೆ, ನಾವು ಸಿಟಿನಲ್ಲಿದ್ದೀವಿ, ನಾವು ಬೇರೆ ಕಡೆ ಇದ್ದೀವಿ, ಎರಡು ಕಾರ್ಡ್ ಇದೆ, ನಮ್ಮದು ಕ್ಯಾನ್ಸಲ್ ಆಗುತ್ತಾ, ನಮ್ಮ ಅತ್ತೆಗೆ ಮಾತ್ರ ಬರೋದಾ ಅಂತ ಕೇಳೋದಾದರೆ, ಆ ರೀತಿ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಒಟ್ಟಿನಲ್ಲಿ ಸಪ್ರೇಟ್ ಇದ್ದೀರಾ ಅಂತಂದರೆ ಏನೂ ಕೂಡ ತೊಂದರೆ ಇಲ್ಲ, ನಿಮಗಿಬ್ರಿಗೂ ಕೂಡ ಬರುತ್ತೆ. ಒಟ್ಟು ಒಂದೇ ಮನೆಯಲ್ಲಿ ಇರೋಂಗಿಲ್ಲ, ಒಂದೇ ಕಂದಾಯ ಕಟ್ಟೋ ಹಾಗಿಲ್ಲ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂಥವ್ರ ಗೃಹಲಕ್ಷ್ಮಿ ಯೋಜನೆ ಹಣನ ಮಾತ್ರ ಇಲ್ಲಿ ಬಂದ್ ಮಾಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ಸಪ್ರೇಟ್ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಒಟ್ಟಿಗೆ ಇದ್ದರೆ ಮಾತ್ರನೇ ಸರ್ಕಾರಕ್ಕೆ ಹೇಗಾದರೂ ಕೂಡ ಗೊತ್ತಾಗುತ್ತೆ, ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲಿ ಸಾಕಷ್ಟು ಜನ ಏನು ಮಾಡ್ತಾರೆ, ಒಂದೇ ಮನೆಯಲ್ಲಿ ಇರ್ತಾರೆ, ಎರಡೆರಡು ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ, ತಗೋತಾ ಇರ್ತಾರೆ. ಇವಾಗ ಸಡನ್ನಾಗಿ ಸ್ಟಾಪ್ ಮಾಡ್ತಾ ಇದ್ದಾರೆ. ಇದು ಜನಗಳಿಗೆ ಇನ್ನೂ ಕೂಡ ತುಂಬ ಜನ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾರೆ, ಅಯ್ಯೋ ನಮ್ಗೆ ಈ ತಿಂಗಳು ಬಂದಿಲ್ಲ, ಮುಂದಿನ ತಿಂಗಳು ಬರುತ್ತೆ, ಈ ತಿಂಗಳು ಬಂದಿಲ್ಲ, ಮುಂದಿನ ತಿಂಗಳು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ಸಾಕಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ, ಒಂದೇ ಸರಿಗೆ ಒಂದು ಮೂರು ಕಂತು ಸ್ಟಾಪ್ ಆಗಿರುತ್ತೆ, ಮೂರು ಕಂತು ನಾಲ್ಕು ಕಂತು ಒಟ್ಟಿಗೆ ಬರ್ತಾ ಇರ್ತವೆ, ನಮಗೂ ಆ ರೀತಿ ಬರುತ್ತೆ ಅಂತ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ರೀತಿ ಯಾರಾದರೂ ಇದ್ದೀರಾ, ಒಂದೇ ಮನೆಯಲ್ಲಿ ಎರಡೆರಡು ಕಾರ್ಡ್ ಇಟ್ಕೊಂಡಿದ್ದೀರಾ ಅಂತಂದರೆ ಇನ್ನು ಮುಂದೆ ವೆಯ್ಟ್ ಮಾಡೋಂಗಿಲ್ಲ. ಅವ್ರದ್ದು ಒಂದು ಒಬ್ರಿಗೆ ಮಾತ್ರನೇ ಕೊಟ್ಟು ಇನ್ನೇ ಉಳ್ದಂಥವ್ರದ್ದು ಎಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೇಳ್ಬೋದು, ಇದನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆನೇ ಹೇಳಬೇಕಾಗಿತ್ತಲ್ವ ಅಂತ ಹೇಳ್ಬಿಟ್ಟು, ಆದರೆ ಹೇಳಿಲ್ಲ. ಬಟ್ ದಂಡನೂ ಕೂಡ ಏನು ವಿಧಿಸಲ್ಲ, ಯಾಕಂದರೆ ಮೊದಲು ಹೇಳಿರಲಿಲ್ಲ ಈ ಕಂಡೀಷನ್ಸ್ನ, ಇವಾಗ ಹೇಳಿರೋದ್ರಿಂದ ಏನು ಕೂಡ ದಂಡ ಏನೂ ಹಾಕೋದಿಲ್ಲ. ಸೊ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇನ್ನು ಮುಂದೆ ರೇ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಮಾತ್ರ ಕ್ಯಾನ್ಸಲ್ ಮಾಡ್ತಾರೆ. ಹನ್ನೊಂದನೇ ಕಂತಿನ ಹಣದಿಂದ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಈ ಮಾಹಿತಿ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೋತೀನಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ನಾನು ರಿಪ್ಲೈನ ಮಾಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿ. Thank you.